ಅಪ್ಪ, ಅವ್ವ, ಚಿಕ್ಕ ವಯಸ್ಸಲ್ಲೇ ನಮ್ಮನ್ನೆಲ್ಲ ಅನಾಥರನ್ನಾಗಿ ಮಾಡಿ ನೀವಿಬ್ಬರು ಕಣ್ಣು ಮುಚ್ಚಿಬಿಟ್ರಿ. ಆದ್ರ ಅವತ್ತಿಂದ ಇವತ್ತಿನವರೆಗೂ ಇದ್ದೊಂದು ಎಕರೆ ಹೊಲದಲ್ಲಿ ಕಷ್ಟಪಟ್ಟು ದುಡ್ದು ತಮ್ಮನ್ನ ತಂಗಿನ ಶಾಲೆ ಓದ್ಸಕತ್ತೀನಿ. ನಮ್ಮ ಮಕ್ಕಳು ಓದಿ ವಿದ್ಯಾವಂತರಾಗ್ಬೇಕಂತ ನೀವಿಬ್ಬರು ಆಸೆ ಪಟ್ಟಿದ್ರಿ. ಅದ್ರಂಗ ಇವತ್ತು ನಮ್ಮ ತಮ್ಮ ನಮ್ಮ ತಂಗಿ ನಿಮ್ಮ ಆಸೆನ ಈಡೇರಿಸ್ತಾರವ್ವ, ಆ ನಂಬಿಕೆ ನನಗೈತಿ. ನೀವೆಲ್ಲೇ ಇದ್ರು ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇರ್ತೈತಿ. ರಾಮು, ಸುಜಾತ, ನಿಮ್ಗೆ ಶಾಲೆ ಗೊತ್ತಾಗತ್ತಾ? ಅಪ್ಪ ಅಮ್ಮನ ಆಶೀರ್ವಾದ ತಗೊಂಡು ನೀವು ಶಾಲೆಗೆ ಹೋಗ್ಬರ್ರಿ.
ಅಣ್ಣ, ಹೋಗ್ಬರ್ತೀಯ ಅಣ್ಣ?
ಹಾ, ಹುಷಾರಾಗಿ ಹೋಗ್ಬರ್ರಿ.
ಆಯ್ತಣ್ಣ.
ಏ ಬಿರಾ,
ಏನ್ರಿ ಗೌಡ್ರೆ?
ಬಾರೋ ಇಲ್ಲಿ. ಆ ಕಡೆ ತೋಟಕ್ಕೆ ಹಾಲು ಹೊಳ್ಸಿದಿಲ್ಲ?
ಹೊಳ್ಸಿನ್ ಗೌಡ್ರೆ.
ಹೌದನ? ಅಲ್ಲಿ ಯಾರೋ ಬರೋಕಂತಿದ್ರಲ್ಲ,
ಅವನು ಸಿದ್ಲಿಂಗಪುರ ಮಗ ಶಂಕರ ರೀ ಗೌಡ್ರೆ. ರೋಡಿನ ಪಕ್ಕ ಒಂದು ಎಕರೆ ಹೊಲ ಇದೆ. ಮುಂದೆ ಅವನ ಹೊಲದಾಗ ಒಂದು ಫ್ಯಾಕ್ಟ್ರಿ ಆಗೋದೈತ್ರಿ ಗೌಡ್ರೆ. ಆ ಫ್ಯಾಕ್ಟ್ರಿಗೆ ಅವನ ಹೊಲ ಕೊಟ್ರೆ ಮುಂದೆ ಲಕ್ಷಾಂತರ ರೂಪಾಯಿ ರೊಕ್ಕ ಬರುತ್ತ್ರಿ ಗೌಡ್ರೆ.
ಹೋಗಿ ಕರೆದು ಬರೋಗು.
ಆಯ್ತ್ರಿ ಗೌಡ್ರೆ. ಲೇ ಶಂಕರ, ನಿಂತ್ಕೊ ಇಲ್ಲಿ.
ಏನ್ ಬೀರಾ?
ನಮ್ ಗೌಡ್ರು ನಿನ್ನ ಕರಿತಾ ಇದಾರೆ, ಬಾ.
ಹೌದಾ, ಸರಿ ನಡಿ. ನಮಸ್ತೆ ಗೌಡ್ರೆ.
ನಮಸ್ಕಾರ ಬಾ ಶಂಕರು. ಕಾಲಾಗ ಚಪ್ಪಲ್ ಇಲ್ದ ಬಿಸಿಲಾಗ ಎಲ್ಲಿ ಗಂಟಿ
ಇಲ್ಲೇ ಹೊಲಕ್ಕೆ ನೀರು ಕಟ್ಟಕ್ ಹೊಂಟೀನಿ ರೀ ಗೌಡ್ರೆ.
ಹೋಗುವಂತಿ ಬಾರೋ. ತಮ್ಮ ತಂಗಿ ಎಲ್ಲ ಆರಾಮದಾರಿಲ್ಲ?
ಹ್ಞೂ ರೀ ಗೌಡ್ರೆ, ಎಲ್ಲರೂ ಆರಾಮಿದ್ದಾರೆ.
ಏ ಶಂಕರು, ನಿನ್ಗೆ ಯಾಕೋಬೇಕು ಈ ಕೃಷಿ ಕೆಲಸ? ಅದನ್ನ ಮಾಡಿ ಯಾರು ಉದ್ಧಾರ ಆಗ್ಯಾರೋ? ಸುಮ್ಮನೆ ನಾನು ಹೇಳ್ದಂಗೆ ಕೇಳ್ಕೊಂಡು ಇದ್ಬಿಡು ನನ್ನಿಂದ.
ಬ್ಯಾಡ್ರಿ ಗೌಡ್ರ, ಈ ಭೂಮಿ ತಾಯಿ ನಂಬಿದವ್ರನ್ನ ಯಾವತ್ತೂ ಕೈ ಬಿಡಂಗಿಲ್ಲ. ಇವತ್ತು IAS IPS ಮಾಡಿರೋ ಅಧಿಕಾರಿಗಳೆಲ್ಲರನ್ನೂ ಓದಿಸಿ ಬೆಳೆಸಿ ನೌಕರಿಗೆ ಹಚ್ಚಿದ್ದು ನಮ್ಮಂಥ ಕೃಷಿ ಕೆಲಸ ಮಾಡೋ ರೈತರ ಮಕ್ಕಳಲ್ವೇನ್ರಿ ಗೌಡ್ರ. ಈ ಕೃಷಿ ಕೆಲಸನೂ IAS ನೌಕರಿ ಇದ್ದಂಗೆ ರೀ ಗೌಡ್ರ. ಇಂಡಿಯನ್ ಅಗ್ರಿಕಲ್ಚರಲ್ ಸರ್ವಿಸ್, ದೇಶಕ್ಕೆ ಅನ್ನ ಹಾಕೋ ರೈತ ಅನ್ನೋ ಕೆಲಸ ಯಾವ ನೌಕರಿಗಿಂತ ಏನು ಕಡಿಮೆ ಇಲ್ಲ ಗೌಡ್ರ. ಹೊಲ್ದಾಗ ಕರೆಂಟ್ ಬರೋ ಟೈಮ್ ಆಯ್ತು, ನೀರು ಕಟ್ಟಬೇಕು. ನಾನು ಬರ್ತೀನಿ ಗೌಡ್ರ.
ಓ ಶಂಕರ, ನಿಂತ್ಕೋ.
ಸುಮ್ಮನೆ ನಮ್ ಗೌಡ್ರ ಹೇಳ್ದಂಗೆ ನಿಂದು ಒಂದ್ ಎಕರೆ ಹೊಲ ನಮ್ ಗೌಡ್ರ ಹೆಸರಿಗೆ ಹಚ್ಚಿ ಸುಮ್ಮನೆ ನಿಮ್ಮ ತಮ್ಮ ತಂಗಿನ ನಮ್ ಗೌಡ್ರ ಮನೆಗೆ ಸಂಬಳ ಇಟ್ಟು ತಿಂಗಳ ತಿಂಗಳ ಪಗಾರ ತಗೊಂಡು ಸುಮ್ಮನೆ ಆರಾಮಾಗಿರು. ಸುಮ್ಮನೆ ಈ ಮದ ತುಂಬಿದ ಓರಿ ಕೈಗೆ ಸಿಕ್ಕು ಗುದ್ದಿಸ್ಕೊಂಡು ಸಾಯ್ಬೇಡ.
ಲೇ ಬೀರ, ಇನ್ನೊಬ್ಬರ ಕೈ ಕೆಳಗ ಕೆಲಸ ಮಾಡೋ ಅವಶ್ಯಕತೆ ನಮಗಿಲ್ಲ. ನೀನ ಬೇಕಾರ ನಮ್ಮ ಹೊಲ್ದಾಗ ಸಂಬಳ ಇರು, ನಾನು ತಿಂಗಳ ತಿಂಗಳ ಪಗಾರ ಕೊಡ್ತೀನಿ. ನಿಮ್ಮಂತ ಮದ ತುಂಬಿದ ಊರಿನ ಪಳಗಿಸಿ ಹೊಲ ಉಳುಮೆ ಮಾಡಿಸೋ ಶಕ್ತಿ ನಮ್ಮಂತ ರೈತರ ಮಕ್ಕಳಿಗೆ ಹುಟ್ಟದಾಗಿಂದನ ಬಂದೈತಿ. ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರುಳಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ಬ್ರ್ಯಾಂಡ್ ಸೌಂಡ್ ಜಾಸ್ತಿನೇ ಇರುತ್ತೆ.
ನೋಡಿದ್ರೇನ್ರಿ ಗೌಡ್ರೆ ಆ ಮಗನ್ ಸೊಕ್ಕು? ಹೆಂಗಾದ್ರೂ ಮಾಡಿ ಆ ಮಗನ್ ಸೊಕ್ಕು ಮುರಿಬೇಕು ನೋಡ್ರಿ ಗೌಡ್ರೆ.
ಹಾಗಾದ್ರೆ ನಾನು ಹೇಳ್ದಂಗೆ ಮಾಡು.
ಹೇಳ್ರಿ ಗೌಡ್ರೆ.
ಫಸ್ಟ್ ಹೋಗಿ ಕೆಲಸ ಮಾಡು.
ಆಯ್ತು ಗೌಡ್ರೆ.
ಸುಜಾತ, ಮೊದ್ಲು ಈ ವಿಷಯ ಅಣ್ಣಗೆ ತಿಳಿಸ್ಬೇಕು ಮೊದ್ಲ.
ಹಾ ಅಣ್ಣ, ಈ ವಿಷಯ ಕೇಳಿದ್ರೆ ತುಂಬಾ ಖುಷಿ ಪಡ್ತಾನು.
ತುಂಬಾ ಖುಷಿ ಪಡ್ತಾನೆ. ಅಣ್ಣ, ಅಣ್ಣ,
ಹೇಳ್ರಾಮು, ಏನಾಯ್ತು?
ಅಣ್ಣ, ನಿಂಗೆ ಗೊತ್ತೊಂದು ಸಿಹಿ ಸುದ್ದಿ ಅಣ್ಣ.
ಸಿಹಿ ಸುದ್ದಿನ? ಏನು ಅದು?
ಅಣ್ಣ, ನಮ್ದು ಇವತ್ತು ರಿಸಲ್ಟ್ ಬಂತು. ನಾನು 11ನೇ ಕ್ಲಾಸಲ್ಲಿ ಪಾಸ್ ಆದೆ ಅಣ್ಣ.
ಎಂತ ಸಿಹಿ ಸುದ್ದಿ ತಂದೀವ ರಾಮು? ಬಾ, ಇದೇ ಖುಷಿಯಲ್ಲಿ ಶಾವಿಗೆ ಪಾಯಸ ಮಾಡ್ತೀನಿ ತಗೋ. ಇದನ್ನ ಅಪ್ಪ ಅಮ್ಮನ ಫೋಟೋ ಹತ್ರ ಇಟ್ಟು ಆಶೀರ್ವಾದ ತಗೊಂಡ್ ಬಾ.
ಸರಿ ಅಣ್ಣ, ಸರಿ ಅಣ್ಣ.
ಅಪ್ಪ, ಅವ್ವ, ನಿಮ್ಮ ಆಸೆ ಅಣ್ಣನ ಆಸೆ ಆದಷ್ಟು ಬೇಗ ಈಡೇರಿಸಿ ಈಡೇರಿಸ್ತೀನಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಹೀಗೆ ಇರಲಿ.
ಹಾ ರಾಮು, ತಗೋಪ, ತಗೋಮ್ಮ ನೀನು. ರಾಮು, ಸುಜಾತ ಬನ್ರಿ ಊಟ ಮಾಡುವಂತ್ರಿ. ರಾಮು, ಸಾರ ಕೊಡು,
ಆಯ್ತು
ತಗೊಮ್ಮ.
ಅಣ್ಣ.
ಏನಮ್ಮ?
ಅದು ಇವಾಗ ಆನ್ಲೈನ್ ಕ್ಲಾಸ್ ನಡೀತೈತಲ್ಲ, ನನ್ನ ಫ್ರೆಂಡ್ಸ್ ಎಲ್ಲರೂ ಫೋನ್ ತಗೊಂಡಾರ, ನನಗೊಂದು ಫೋನ್ ಕೊಡ್ಸಣ್ಣ.
ಅಷ್ಟೇ ತಾನೇ, ನಾಳೆಯಿಂದ ನನ್ನ ಫೋನ್ ತಗೊಂಡು ಆಯ್ತಾ?
ಅಣ್ಣ, ಇದರಲ್ಲೇ ಆನ್ಲೈನ್ ಕ್ಲಾಸ್ ಕೇಳೋಕ್ಕಾಗುತ್ತಾ? ನೆಟ್ ಬರುತ್ತಾ? ಅದೆಲ್ಲ ನಂಗೆ ಗೊತ್ತಿಲ್ಲ, ನಂಗೆ ದೊಡ್ಡ ಫೋನ್ ಬೇಕು, 15,000 ರೂಪಾಯಿದು.
ಏನು 15,000ನಾ?
ಹ್ಞೂ ಅಣ್ಣ,
ಸರಿ, ಈ ವರ್ಷ ಬೆಳೆ ಬರಲಿ, ತಗೊಂಡು ಬಂದು ಕೊಡ್ತೀನಿ. ಸರಿ, ಊಟ ಮಾಡು.
ಅದೆಲ್ಲ ನಂಗೆ ಗೊತ್ತಿಲ್ಲ, ನನ್ಗೆ ಇವಾಗಲೇ ಬೇಕಣ್ಣ, ಪ್ಲೀಸ್ ಅಣ್ಣ. ನೀ ಕೊಡಿಸ್ಲಿಲ್ಲ ಅಂದ್ರೆ ನಾ ಊಟನೇ ಮಾಡೋದಿಲ್ಲ.
ಸರಿ, ಕೊಡಿಸ್ತೀನಿ, ಮೊದಲು ಊಟ ಮಾಡು.
ನಿಜವಾಗ್ಲೂ ಕೊಡಿಸ್ತಿಲ್ಲ ಅಣ್ಣ?
ನಿಜವಾಗ್ಲೂ ಕೊಡಿಸ್ತೀನಮ್ಮ, ಸುಮ್ಮನೆ ಊಟ ಮಾಡು.
ಹ್ಞೂ ಅಣ್ಣ, ನೀನೊಂದು ತುತ್ತು ಇರ್ಲಿ ಪ್ಲೀಸ್ ಅಣ್ಣ.
ಬೇಡಮ್ಮ, ನೀನು ಊಟ ಮಾಡು.
ಅಣ್ಣ.
ಯಾಕೆ ರಾಮು ಇಂಥ ಬಿಸಿಲಲ್ಲಿ ಯಾಕಪ್ಪ ಹೊಲ್ದ ಕಡೆ ಬರಕ್ ಹೋದೆ?
ಅಣ್ಣ, ಅದು ಇಷ್ಟಕ್ಕೆ ನಾನು ಕಾಲೇಜ್ ಬಿಟ್ಟು ನಿನ್ನ ಜೊತೆ ಹೊಲ್ದಾಗ ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ದೆ ಅಣ್ಣ.
ಏನು ಹೊಲ್ದಲ್ಲಿ ಕೆಲಸ ಮಾಡ್ಕೊಂಡಿರ್ತೀಯ? ಇದಕ್ಕೇನ ನಾನು ನಿನ್ನ ಕಷ್ಟಪಟ್ಟು ಓದಿಸ್ತಾ ಇರೋದು.
ಅಣ್ಣ, ಇವಾಗ ಡಿಗ್ರಿ ಕಾಲೇಜ್ ಹಚ್ಬೇಕಂದ್ರೆ 20,000 ರಿಂದ 30,000 ಖರ್ಚಾಗುತ್ತೆ. ಇಷ್ಟು ಅಲ್ದ ತಂಗಿಗೂ ಫೋನ್ ಕೊಡಿಸ್ಬೇಕಣ್ಣ, ಎಲ್ಲ ಅಂದ್ರೂ 50,000 ರಿಂದ 60,000 ಆಗುತ್ತೆ. ನೀನು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು ನೋಡೋಕ್ಕಾಗದಿಲ್ಲ ಅಣ್ಣ. ಅದಕ್ಕೆ ನಾನು ಕಾಲೇಜ್ ಬಿಟ್ಟು ನಿನ್ನ ಜೊತೆ ಕೆಲಸ ಮಾಡಿದ್ರೆ ನಿನಗೂ ಸ್ವಲ್ಪ ಭಾರ ಕಡಿಮೆ ಆಗುತ್ತೆ.
ನೋಡ್ ರಾಮು, ನೀನು ಇದನ್ನೆಲ್ಲ ತಲೆಗೆ ಹಾಕೊಳ್ದೆ ಓದಿನ ಕಡೆ ಗಮನ ಕೊಡು. ನೀನು ಓದಿ ದೊಡ್ಡ ಆಫೀಸರ್ ಆದ್ಮೇಲೆ ಮನೆ ಭಾರ ಎಲ್ಲ ನೀನೇ ನೋಡ್ಕೊಳ್ಳುವಂತೆ. ಇವಾಗ ನಿನ್ನ ಕಾಲೇಜಿಗೆ ಎಷ್ಟು ರೊಕ್ಕ ಬೇಕು ನಾಳೆನೆ ಹೊಂದಿಸಿ ನಿನ್ನ ಕಾಲೇಜಿಗೆ ಹಚ್ಚಿ ಬರ್ತೀನಿ. ನೀನು ಓದೋರ್ ಕಡೆ ಗಮನ ಕೊಡು. ಬಾ ಹೋಗೋಣ ಮನೆಗೆ.
ಯಾಕೋ ಶಂಕರು ಹಿಂಗ್ಯಾಕೆ ಕುಂತಿ, ಏನು ಚಿಂತೆ ಮಾಡಕತ್ತಿಲ್ಲ?
ಏನಿಲ್ಲ ಬಾ ಸಂಜು, ಸುಮ್ಮನೆ ಕುಂತಿದ್ದೆ.
ನಿನ್ನ ಮಕ ನೋಡಿದ್ರೆ ಹಂಗೆ ಗೊತ್ತಾಗುತ್ತಾ ನೀನೇನೋ ಚಿಂತೆ ಮಾಡಕತ್ತಿ ಅಂತ. ನಾನು ನಿನ್ ಗೆಳೆಯದೇನು ದೋಸ್ತ ಅಂದ್ರ ಸುಖದ ಟೈಮ್ನಾಗ ಬಂದು ಕಷ್ಟ ಟೈಮ್ನಾಗ ಹೋಗೋನಲ್ಲ. ಕಷ್ಟನೇ ಬರಲಿ ಸುಖನೇ ಬರಲಿ ಜೊತೆಗಿದ್ದು ಧೈರ್ಯ ತುಂಬಾನು ನಿಜವಾದ ಗೆಳೆಯ ಕಣ. ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ, ನನ್ನ ಮುಂದೆ ಹೇಳು ಏನಾಯ್ತಂತ.
ಏನಿಲ್ಲ ಸಂಜು, ತಮ್ಮನ್ನ ಕೊಪ್ಪಳದಾಗ ಶಾಲಿ ಓದಿಸ್ಬೇಕಂತ ಮಾಡೀನಿ. ತಂಗಿಗೂ ಓದ್ಕೊಳಕ ಒಂದು ಫೋನ್ ಕೊಡಿಸ್ಬೇಕು. ನನ್ನಂತೆಕ್ಕ ನೋಡಿದ್ರೆ 1 ರೂಪಾಯಿ ರೊಕ್ಕಿಲ್ಲ, ಬೆಳಿನೂ ಇನ್ನೂ ಕೈಗೆ ಬಂದಿಲ್ಲ. ಅದನ್ನ ಯೋಚನೆ ಮಾಡ್ಕೊತ ಕುಂತಿದ್ದೆ ಸಂಜು.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವೋ ಶಂಕರು, ರೊಕ್ಕ ಎಷ್ಟಾಗುತ್ತಾ?
50,000 ರಿಂದ 60,000 ಆಗುತ್ತೆ ಸಂಜು.
ಹಂಗಂದ್ರ ಮೊನ್ನೆ ನಾನು ಎಳ್ಳು ಮಾರಿದವು ಒಂದು 10,000 ಅದಾವು. ಇನ್ನೊಂದು 50,000 ನಮ್ಮೂರು ಗೌಡ್ರ ಹತ್ರ ಸಾಲ ಇಸ್ಕೊಂಡು ಬೆಳೆ ಕೈಗೆ ಬಂದ್ಮೇಲೆ ತೀರ್ಸಿದ್ರಾಯ್ತು.
ಆಯ್ತು ಸಂಜು, ನನಗೆ ನನ್ನ ತಮ್ಮ ತಂಗಿ ಭವಿಷ್ಯನೇ ಮುಖ್ಯ ಸಂಜು. ಬಾ ಹೋಗೋಣ. ಗೌಡ್ರೆ
ಯಾರು? ಶಂಕ್ರುನಾ? ಬಾ ಒಳಗ.
ನಮಸ್ಕಾರ ಗೌಡ್ರೆ.
ನಮಸ್ಕಾರ, ಕುಂತ್ಕೋರಿ.
ಬೇಡ ಗೌಡ್ರೆ, ಪರವಾಗಿಲ್ಲ.
ಪರವಾಗಿಲ್ಲ, ಕುಂತ್ಕೋರಿ.
ಏನ್ ಶಂಕರು ಈ ಕಡೆ ಬಂದಿದ್ಯಾ?
ಏನಿಲ್ಲ ಗೌಡ್ರೆ, ನಿಮ್ಮಿಂದ ಒಂದು ಸಹಾಯ ಆಗಬೇಕಾಗಿತ್ತು.
ಸಹಾಯನ? ಏನಾಗಬೇಕಾಗಿತ್ತು?
ಗೌಡ್ರೆ, ಅದು ತಮ್ಮನ್ನ ಕಾಲೇಜಿಗೆ ಹಚ್ಬೇಕು ಅಂದ್ಕೊಂಡಿದ್ದೆ ಗೌಡ್ರೆ. ಒಂದು 50,000 ರೊಕ್ಕ ಬೇಕಾಗಿತ್ತು ಗೌಡ್ರೆ.
50,000 ಯಾಕೋ, 1 ಲಕ್ಷನ ಕೊಡತ್ನ. ಅದನ್ನ ಯಾವ ಆಧಾರ ಮ್ಯಾಗ ಕೊಡ್ಬೇಕು ನಿಂಗ?
ಗೌಡ್ರೆ, ಅದು
ಹಂಗಾರೆ ಶಂಕರು ಒಂದ್ ಕೆಲಸ ಮಾಡಿ, ನಿಂದ 1 ಎಕರೆ ಹೊಲ ಇದೆಲ್ಲ, ಹೊಲದ ಡಾಕ್ಯುಮೆಂಟ್ಸ್ ತಗೊಂಬಂದು ಇಟ್ಟು ರೊಕ್ಕ.
ಆಯ್ತು ಗೌಡ್ರೆ, ಕಾಗದ ಪತ್ರ ತರ್ತೀನಿ ಗೌಡ್ರೆ, ಬರ್ತೀನಿ ಗೌಡ್ರೆ.
ಹಲೋ ಶಂಕರು, ಗೌಡ್ರು ಹೊಲ್ದ ಕಾಗದ ಪತ್ರ ಕೇಳಿದ ತಕ್ಷಣ ಹ್ಞೂ ಅಂತ ಅಂದಿಯಲ್ಲ, 50,000 ರೂಪಾಯಿಗೆಲ್ಲ ಹೊಲ್ದ ಕಾಗದ ಪತ್ರ ಇಡೋದು ಬೇಡ ಕಣೋ.
ನೋಡ್ ಸಂಜು, ಇವಾಗಿಂದ ಇವಾಗಲೂ 50,000 ಹಣ ಬೇಕು ಅಂದರೆ ಯಾರು ಕೊಡಲ್ಲ. ನನಗೆ ನನ್ನ ತಮ್ಮ ತಂಗಿ ಭವಿಷ್ಯನೇ ಮುಖ್ಯ. ಮುಂದಿನ ಬೆಳೆ ಬಂದಮೇಲೆ ಕೊಟ್ಟು ಹೊಲ ಬಿಡಿಸ್ಕೊಟ್ರಾಯ್ತು. ಹೋಗೋಣ.
ಯಾಕೆ ಗೌಡ್ರೆ ಶಂಕ್ರೆ ಮನೆ ಕಡೆ ಬಂದಿದ್ದ?
ಅವನಿಗೆ 50,000 ಬೇಕಾಗಿತ್ತಂತೆ.
ಗೌಡ್ರೆ, ಇದೇ ಒಳ್ಳೆ ಅವಕಾಶ, ಹೆಂಗಾದ್ರೂ ಮಾಡಿ ಒಂದ್ ಎಕರೆ ಹೊಲ ಹೊಡಿಬೇಕು.
ನಾನ್ ನಿನ್ಗಿಂತ ಬುದ್ಧಿವಂತ ಇದ್ದೀನೋ, ಅದಕ್ಕೆ ಅವ್ರಿಗೆ ಹೊಲ ಡಾಕ್ಯುಮೆಂಟ್ಸ್ ತಗೊಂತ ಕಳ್ಸಿನ ಅವ್ರನ್ನ.
ಸರಿ ಗೌಡ್ರೆ, ನಾ ತೋಟದ ಕಡೆಗೆ ಹೋಗಿ ಬರ್ತೀನಿ.
ಗೌಡ್ರೆ ಬಂದ್ಯಾ ಶಂಕರು? ಬಾ ಕುಂತ್ಕೋ ಬಾ. ಏ ಹನುಮ, ನೀರ್ ನಮ್ಮಲ್ಲಿ ತಂದೆ ಗೌಡ್ರೆ. ಅಲ್ಲಿ ಕೊಡ ಅಲ್ಲಿ. ತಗೋ ರೊಕ್ಕ ಅದಾವಲ್ಲ ಅನ್ಸ ಸರಿ 50,000.
ಬೇಡ ಬಿಡಿ ಗೌಡ್ರೆ, ಬರ್ತೀನಿ ಗೌಡ್ರೆ.
ಅಣ್ಣ, ಕೆಳಗ್ ಬಿದ್ದಿದ್ರೆ ಹಾಕೋಬೇಡ, ಇದ್ರೊಳಗಿಂದ ಹಾಕೋ.
ನೋಡಮ್ಮ, ಒಂದು ಕೆಳಗಡೆ ಒಂದು ಫೋನ್ ಬಿದ್ರು ವಾಪಸ್ ತಗೊಂತೀವಿ, ಒಂದು ರೊಕ್ಕ ಬಿದ್ರು ವಾಪಸ್ ತಗೊಂತೀವಿ, ಒಂದು ಚಿನ್ನ ಬಿದ್ರು ವಾಪಸ್ ತಗೊಂತೀವಿ. ಅಂಥದ್ರಲ್ಲಿ ಕೆಳಗೆ ಬಿದ್ರು ಅನ್ನನ ತಗೊಂಡ್ರೆ ಏನಮ್ಮ ತಪ್ಪು? ನಾನು ಕೆಲಸ ಮಾಡೋದು, ನೀನು ಕೆಲಸ ಮಾಡೋದು, ಈ ಪ್ರಪಂಚದಲ್ಲಿ ಎಲ್ಲರೂ ಕೆಲಸ ಮಾಡೋದು ಅಷ್ಟೇ ಯಾಕೆ, ನಮ್ಮ ಅಣ್ಣನ ಕೆಲಸ ಮಾಡೋದು ಈ ಅನ್ನಕ್ಕೋಸ್ಕರ. ನಾವು ಯಾರ ಮೇಲೆ ಸೊಕ್ಕು ತೋರಿಸಿದ್ರು ಈ ಅನ್ನದ ಮೇಲೆ ಯಾವತ್ತೂ ಸೊಕ್ಕು ತೋರಿಸ್ಬಾರ್ದು. ಸಾಂಬಾರಕ್ಕು. ಹೌದು, ಅಣ್ಣ ಎಲ್ಲಿಗೆ ಹೋಗ್ಯಾನ?
ಅಣ್ಣ ಇಲ್ಲೇ ತೋಟದ ಕಡೆ ಹೋಗ್ಯಾನ, ಬರ್ತಾನ ಇವಾಗ.
ರಾಮು,
ಅಣ್ಣ.
ರಾಮು, ರಾಮು, ತಗೋ, ಕಾಲೇಜ್ ಫೀಸ್ ಕಟ್ಟೋಕೆ ರೊಕ್ಕ ಕೇಳಿದ್ಯಲ್ಲ, ಹಿಡ್ಕೊ.
ಅಣ್ಣ, ಇಷ್ಟು ದುಡ್ಡು ಎಲ್ಲಿ ತೊಗೊಂಬಂದೆ ಅಣ್ಣ?
ನೋಡ್ ರಾಮು, ಎಲ್ಲಿಂದ ಬಂತು ಹೇಗ್ ಬಂತು ಅನ್ನೋದೆಲ್ಲ ತಲೆ ಹಾಕೋಬೇಡ. ಮೊದ್ಲು ನೀನು ಓದೋದ್ರ ಕಡೆ ಗಮನ ಕೊಡು, ಆಯ್ತಾ?
ಆಯ್ತಣ್ಣ.
ಅಮ್ಮ ಸುಜಾತ, ನೋಡಿಲಿ ನಿನ್ಗೇನ್ ತಗೊಂಡ್ ಬಂದಿದ್ದೀನಂತ.
ಏನಣ್ಣ, ಏನ್ ತಗೊಂಡ್ ಬಂದೀಯ?
ತಗೋ.
Wow, phone! Wow, ಎಷ್ಟ್ ಚೆನ್ನಾಗಿದೆ ಅಣ್ಣ. Thank you so much ಅಣ್ಣ, ನನ್ ಮುದ್ದು ಅಣ್ಣ.
ಈಗ್ಲಾದ್ರೂ ಖುಷಿ ಆಯ್ತಮ್ಮ?